ಸಿಕ್ಕ ಸಿಕ್ಕ ಗಂಡಸಿನ ಜೊತೆ ಚಕ್ಕಂದವಾಡಲು ಬಂದಿರುವೆ ಈ ಸುರನಗರಕ್ಕೆ. ತಂದೆಗೆ ಸುಳ್ಳು ಬೂದಿಯನ್ನು ಊದಿ ಕಳ್ಳತನದಿ ಬೀದಿ ಬಿಕಾರಿ ಒಡನೆ ಕೂಗಿ ಹಾಡುತ್ತಿರುವೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಜನ್ಮಕ್ಕೆ?
ಅಲ್ವಾ ತಂಗಿ, ನಿಮ್ಮ ಅಪ್ಪಾರ ದಣಿಯಾರ ಹೇಳಿದ್ರ ಅಂದ್ರೆ ಎಂತೆಂತ ಬೇಕಾದಂತ ಗಂಡ ತಂದು ಇಡ್ತಿದ್ರ. ಅಂತದ್ರೊಳಗೆ ಇವನ್ ಗೋಡಿ ಹೋಗಿ ಹೋಗಿ ನೀವೇನು, ನಿಮ್ ಸ್ಟೇಟಸ್ ಏನು, ಸ್ವಲ್ಪ ವಿಚಾರ ಮಾಡ್ರಿ ಏನ್ ತಂಗಿ ನೀವು.
ಏಯ್ ನೋಡು, ಎಲ್ಲ ತಿಳಿದುಕೊಂಡೆ ತಳಪಾಯಿ ಹಾಕಿ ಭದ್ರ ಕೋಟೆಯನ್ನು ಕಟ್ಟಿದ್ದೇನೆ ಪ್ರೇಮಿಗಳು ಒಂದಾಗಿ ಬಾಳಲು.
ಜನ್ಮ ಕೊಟ್ಟ ತಂದೆ ಎದುರಿಗೆ ಅವಿವೇಕಿತನದಿಂದ ಮಾತನಾಡುತ್ತಿರುವೆ ಆ ಚಾಂಡಾಲಿನಿ. ಈ ಸಿರಿವಂತನ ಸುರನಗರದಲ್ಲಿ ಸೃಷ್ಟಿತಗೊಂಡ ಹೂವನ್ನ ಹಸುರಿನ ಕೂಡ ನಾಚುವಂತ ಗಂಡಿನೊಡನೆ ಕೊಟ್ಟು ಮದುವೆ ಮಾಡಬೇಕು ಎಂಬ ಈ ನಿಮ್ಮಪ್ಪನ ಆಸೆಯನ್ನು ನಿಷ್ಫಲಗೊಳಿಸಿ ಈ ಬಡ ಬಿಕಾರಿಯೊಡನೆ ಕೂಗಿ ಓಡಿ ಬಂದಿರುವೆಯಲ್ಲ, ನಿನಗೆ ನಾಚಿಕೆ ಆಗಲಿಲ್ಲವೇ?
ಅಪ್ಪ, ಮತ್ತೊಬ್ಬರಿಗೆ ಈ ರೀತಿ ಮಾತನಾಡಿ ಅವಮಾನಗೊಳಿಸಬೇಡಿ. ನೋಡಿ, ಈ ಪ್ರೀತಿಗೆ ಸಿರಿತನ ಬಡತನ ಯಾವುದು ಭೇದ ಭಾವ ಇಲ್ಲ. ಒಬ್ಬ ದೊಡ್ಡ ವಿದ್ಯಾಂತನಿಗೆ ಬೀದಿ ಬಿಕಾರಿ ಎಂದು ಮಾತನಾಡ್ತಾ ಇದ್ದೀರಲ್ಲ, ಏನಪ್ಪ ನಿಮ್ಮ ವಿಚಾರ?
ಪ್ರೇಮ, ನನಗೆ ಪಾಠ ಕಲಿಸಲಿಕ್ಕೆ ಬರುತ್ತೀಯ? ನನ್ನ ಎಂತಲದಿಂದ ಬದುಕಿ ಬಾಳಿದ ಈ ಬೀದಿ ಬಿಕಾರಿಗಳನ್ನೇ ನೀನು ಮದುವೆ ಆಗಿದ್ದೆ ಆದ್ರೆ ನಿನ್ನನ್ನ ಹುಟ್ಲಿಲ್ಲ ಎಣಿಸಿ ಬಿಡುತ್ತೇನೆ.
ಸಾಹುಕಾರರೇ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡಿರಿ.
ಏ ಬಡವ, ಬಾರಿ ಶ್ರೀಮಂತನೆಂದು ನಾಮಾಂಕಿತಗೊಂಡ ಈ ಸಾಹುಕಾರ ಸಿದ್ದಪ್ಪನ ಎದುರಿಗೆ ಎದೆ ಉಬ್ಬಿಸಿ ಮಾತನಾಡುವೆಯಾ? ನಿನಗೆ ಕಳಿಗ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ನೀನಿಲ್ಲಿಂದ ಕಾಲ್ ಕೀಳು ಎಂದು.
ಇದೇನು ಸಾಹುಕಾರರೇ ನಿಮ್ಮ ಮಾತಿನ ಅರ್ಥ? ಸಾಹುಕಾರ ಸಾಲ ಕೊಟ್ಟಿದ್ದಾರೆಂಬ ಬೆದರಿಕೆಗೆ ಹೆದರಿ ಹೋಗಬೇಕು, ಅಥವಾ ಸಾಹುಕಾರನೆಂಬ ಸಕ್ಕಿನಿಂದ ಕೊಬ್ಬಿ ನಿಂತ ಈ ನಿನ್ನ ಪಾಪದ ಪಿಂಡಕ್ಕೆ ಹೆದರಿ ಹೋಗಬೇಕು?
ಲೇ ಕಳಿಂಗ, ನಿನ್ನಪ್ಪನಂತ ಬಡಬಿಕಾರಿಗಳಿಗೆ ಅನ್ನ ಹಾಕಿ ಪುಣ್ಯದಾತ ಎನಿಸಿಕೊಂಡಿರುವ ಈ ಸಾಹುಕಾರ ಸಿದ್ದಪ್ಪನಿಗೆ ಪಾಪದ ಪಿಂಡ ಎಂದು ಬೊಗಳುವೆಯ? ಸುತ್ತು 7 ಹಳ್ಳಿಗಳೇ ನನ್ನ ಹೆಸರು ಕೇಳಿದರೆ ವಿಲಿ ವಿಲಿ ಒದ್ದಾಡುತ್ತಿರುವಾಗ ಎಕ್ಕ ಸಿದ್ದೀನೊಂದು ಜಿಂಕೆ ಅಂಕೆ ತಪ್ಪಿ ಮಾತನಾಡಿದರೆ ಸುಮ್ಮನೆ ಬಿಡುವನೆಂದು ತಿಳಿದುಕೊಂಡಿರುವೆಯ?
ಏನು ಮಾಡುವಿರಿ?
ಏನು ಮಾಡುವೇಣ?
ಕೌರವನ ಕುಡಿ ವಂಶವನ್ನೇ ಸಹಿತ ಸರ್ವನಾಶ ಮಾಡಬೇಕು ಎಂದು ಛಲ ತೊಟ್ಟ ಶಕುನಿ ಮೊದಲೇ ಅವರಿಗೆ ತಿಳಿಸಿ ಹೇಳಿದನೆ. ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರ ಕುಡಿ ವಂಶವನ್ನೇ ಸರ್ವನಾಶ ಮಾಡಿದ ಹಾಗೆ ನೀನು ನನ್ನ ಮಗಳನ್ನು ಆಶಿಸಿ ಬಂದದ್ದೇ ಆದರೆ ನಾನು ನಿನ್ನ ವಂಶದ ಕುಡಿ ಬೇರನ್ನು ಸಹಿತ ಬುಡ ಸಮೇತ ಕಿತ್ತು ಎಸೆಯಬೇಕಾಗುತ್ತದೆ. ಎಚ್ಚರ
ಎಚ್ಚರ. ಏ ಸಾವುಕಾರ ಸಿದ್ದಪ್ಪ, ನಿನ್ನಂತ ಬಾಯಿ ಬೊಂಬಾಟದ ಸಾಹುಕಾರರಿಗೆ ಹೇಗೆ ಪಾಠ ಕಲಿಸಬೇಕೆಂಬುದು ನನಗೂ ಚೆನ್ನಾಗಿ ಗೊತ್ತಿದೆ. ಅಷ್ಟೊಂದು ಪಾಪದ ಕೊಳೆಯನ್ನು ಹೊತ್ತು ನಿಂತ ಶಕುನಿಗೆ ನಕುಲ ಸಹದೇವರೇ ಮೃತ್ಯುವಾದಂತೆ ಒಂದಲ್ಲ ಒಂದು ದಿನ ನಾನು ನಿನಗೆ ಮೃತ್ಯುವಾಗುತ್ತೇನೆ. ನೀನು ಎಚ್ಚರ
ಎಚ್ಚರ. ಸರ್ಕಾರವನ್ನೇ ಸಡಿಲಿಸಿ ಬ್ರಹ್ಮಾಂಡವನ್ನೇ ಭಸ್ಮ ಮಾಡಬೇಕೆಂದು ಛಲ ತೊಟ್ಟ ಕೌರವ ಕುಲ ಕೇಸರಿಗೆ ಎಚ್ಚರ ಎಂದು ತರಿಸುವೆ. ನಿನ್ನ ಕಾಲ ಸ್ವಲ್ಪ ತುಂಬಿ ಬಂದಿದೆ ಎಂದು ತಿಳಿದುಕೋ.
ಅಷ್ಟ್ ದೂರ ನಿಂತ್ಕೋಬೇಡ್ರಿ ಕಾಳಿಂಗ, ಸ್ವಲ್ಪ ಹುಡುಗಿ ಆಸೆ ಬಿಟ್ಟು ಬಿಡಕ್ಕಿದೆ. ಹಾ, ನಿನಗ ನಿನ್ ಯೋಗ್ಯತೆ ತಕ್ಕಂಗ ಅಲ್ಲಕ್ಕೆ ತಿಳ್ಕೊನಿ ಒಂದ್ ಸ್ವಲ್ಪ.
ಈ ಹುಡುಗಿಯ ಕೈ ಹಿಡಿಯಬೇಕೆಂದು ನಾನೆಂದು ಆಶಿಸಿದವನಲ್ಲ ಗುಮಾಸ್ತರೇ. ನನ್ನೆಲ್ಲ ಪ್ರೀತಿ ಸಾಗರದ ಐಶ್ವರ್ಯವನ್ನು ಕಳೆದುಕೊಂಡು ಈ ಗಂಡಿನೊಡನೆ ಕೂಡಿ ಒಂದಾಗಬೇಕೆಂದು ಬಂದವಳನ್ನು ನಾನೇಗೆ ಕೈ ಬಿಡ್ಲಿ?
ಕಾಳಿಂಗ,
ನಿನ್ನ ಮಗಳನ್ನೇ ಕೇಳಿ ನೋಡು.
ಹೌದಪ್ಪ, ನಾನು ಕಾಲೇಜಿಗೆ ಹೋಗುವಾಗಿನಿಂದಲೂ ಇವರ ಅಭ್ಯಾಸದ ವೈಖರಿಯನ್ನು ಕಂಡು ನಾನು ಇವರಿಗೆ ಮನಸೋತಿದ್ದೇನೆ. ಅದು ಅಲ್ಲದೆ MBBS ಪದವೀಧರಾದ ಇವರೇ ನನ್ನ ಬಾಳಿನ ದೀಪ. ನೀವು ನನಗೆ ಯಾವ ಶಿಕ್ಷೆ ಕೊಟ್ಟರೂ ಸರಿ, ನಿಮಗೆ ಹೆದರಿ ಇವರ ಪ್ರೀತಿಯನ್ನು ಕಳೆದುಕೊಳ್ಳಲು ಯಾವಾಗ ಸಿದ್ಧ ಇಲ್ಲ.
ಪ್ರೇಮ, ನೀನು ನನ್ನ ಮಗಳಲ್ಲ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ನನ್ನ ಕುಲವೈರಿ. ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಬ್ಯಾಡ್ರಿ, ನೋಡ್ರಿ ಒಂದಿಟ ಇಲ್ಲಿ ನಿಂದ್ರಿ ಒಂದ್ ಸ್ವಲ್ಪ. ಸಿಟ್ಟಿನ ಕೈಯ ಬುದ್ಧಿ ಕೊಡ್ಬೇಡ್ರಿ. ಈಗಿನ ಹುಡುಗಿಯಾರ ಮಾತು ಕೇಳೋದಿಲ್ಲ. ಅದಕ್ಕೆ ಹೇಳತ್ನಿ ಬರ್ರಿ, ನಿಮ್ಗೆ ಒಂದ್ ಸ್ವಲ್ಪ ಹೇಳತ್ನಿ.
ಹೌದು, ಈ ಬಸಟ್ಟಿಯ ಮಾತಿಗೆ ಬೆಲೆ ಕೊಟ್ಟು ಇಬ್ಬರು ಮುಟ್ಟಾಳರ ಮದುವೆಗೆ ನಾನು ಒಪ್ಪಿಕೊಳ್ಳಲೇಬೇಕು. ಅಂದಾಗ ಈ ಪ್ರೇಮಾಳಿಂದಲೇ ಇವರ ಮನೆತನಕ್ಕೆ ಮಂಗಳ ನೀಡಿ ನನ್ನ ಅಂಗೈ ಅರಗಿಳಿಯಾದ ಭಾರತಿಯನ್ನು ತನಗೆ ದಕ್ಕಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. ಹಾ ಪ್ರೇಮ, ನನಗಾದರೂ ಯಾರಿದ್ದಾರೆ? ನೀನು ಒಬ್ಬಳೇ ಮಗಳು. ನಿನ್ನ ಆಸೆ ಇದ್ದಂತೆ ಆಗಲಿ. ನಿನ್ನ ಆಸೆಗೆ ನಾನೇಕೆ ನೀರೆರಿಸಲಿ? ಹಾ ಆಯ್ತು ಕಾಳಿಂಗ.
ಆಯ್ತಲ್ವ ತಂಗಿ, ನೀ ಆಸೆ ಪಟ್ಟಂಗ ಆತಲ್ಲ. ಈಗ ಏನಿಲ್ಲ, ಈಗ ನಿಂದ ಸಾವ್ಕಾರ ಎಲ್ಲ ಒಪ್ಸಿನಿ, ಮದುವೆ ಆಕತ್ ನಿನ್ ಸುದ್ದ ಆಕತ್ತಿಲ್ಲ. ಅಪ್ಪಾರ ಆಶೀರ್ವಾದ ತಗೋರಿ ಇಬ್ರು, ಒಳ್ಳೇದಾಗ್ಲಿ ನಿಮ್ಗ. ನಂಗ ನಂದಟ್ ತಗೋರಿ.
ದೇವರು ನಿಮ್ಮಿಬ್ಬರಿಗೆ ಒಳ್ಳೆಯದನ್ನು ಮಾಡಲಿ. ಕಾಳಿಂಗ, ನಿನ್ನಂತ ವಿದ್ಯಾವಂತ ಅಳಿಯ ಸಿಕ್ಕದ್ದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಅಂತ ತಿಳಿತೀನಿ. ಹಾಗೆ ನಿಮಗೆ ಕೊಡತಕ್ಕಂಥ ಎಲ್ಲ ವರದಕ್ಷಿಣೆ ವರೋಪಚಾರವನ್ನು ಮನೆ ದೇವರ ಮುಂದೆ ಕೊಟ್ಟು ನಿಮಗೆ ಇನ್ನೂ ಎಲ್ಲ ತಿಳಿಸಿ ಹೇಳುತ್ತೇನೆ. ಬನ್ನಿ, ಒಳಗಡೆ ಹೋಗೋಣ.
ಈ ಮದುವೆ ವಿಷಯ ನಮ್ಮಣ್ಣನಿಗೆ ಸ್ವಲ್ಪ ತಿಳಿಸಿ ಹೇಳಬೇಕಿತ್ತಲ್ಲ.
ಏ ಏನ್ ಹುಚ್ಚದಿಯಪ್ಪ, ಇಂಥ ಶ್ರೀಮಂತರ ಹುಡುಗಿ ಸಿಕ್ಕೋತ್ನ್ಯಾಗ ಮನ್ಯಾಗೆಲ್ಲ ಕೇಳಕ್ ಹೋಗ್ಬಾರ್ದು. ಎಲ್ಲ ನಿಮ್ಮ ಅಣ್ಣಗೆ ನಾವೆಲ್ಲ ಎಲ್ಲ ಹೇಳ್ತೀವಿ ತಿಳಿಸಿ ಮನೆಗೆ ಹೋಗೋಣ ಒಂದಿನ ಕರ್ಕೊಂಡ್. ಎಲ್ಲ ಏನ್ ತೊಂದ್ರೆ ಚಿಂತೆ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇಬ್ರದು ದನಿಯಾರ ಆಶೀರ್ವಾದ ಐತಿ ನಿಮಗ.
ನಡೆಯಿರಿ, ಇಂಥ ಶ್ರೀಮಂತ ಮಾವನವರೇ ನನ್ನ ಹಿಂದಿರುವಾಗ ತೊಂದರೆ ಮಾತೇಕೆ?
ನಡೆ ನಡೆ ಬಸೆಟ್ಟಿ, ಆ ಮಹಾದೇವನ ಮನೆಗೆ ಹೋಗಿ ಮಗಳನ್ನ ಕಳಿಸಿ ಬಂದ್ಬಿಡೋಣ.
ಹಾ ನಡ್ರಿ ಹೋಗುಣ್ರಿ ಪಟ್ನ.